ಎಲ್ಲ ವೀಕ್ಷಕರಿಗೂ ನನ್ನ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಇನ್ನ ವಿಡಿಯೋದಲ್ಲಿ ಸಿಟೆಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ನೋಟಿಫಿಕೇಷನ್ನ ಇದೀಗಾಗಲೇ ಬಿಟ್ಟಿದ್ದು, ಅದರ ಪರೀಕ್ಷಾ ದಿನಾಂಕವನ್ನು ಡಿಸೆಂಬರ್ ಒಂದು ಅಂತ ಹೇಳಲಾಗಿತ್ತು. ಸೊ ಇದೀಗ ಅದರ ಪರೀಕ್ಷಾ ದಿನಾಂಕವನ್ನು ಮುಂದೂಡಿಕೆಯಾಗಿದ್ದು, ಸೊ ಯಾವಾಗ ಮುಂದಿನ ಪರೀಕ್ಷೆ ಅನ್ನುವುದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊದಲೇ ಸಿಗುತ್ತೆ. ಸೊ ನಿಮಗೆಲ್ಲರಿಗೂ ಗೊತ್ತು, ಈ ಬಾರಿ ಸಿಟೆಟ್ ಡಿಸೆಂಬರ್ ಒಂದನೇ ತಾರೀಕು ಎಕ್ಸಾಮ್ ಇರುತ್ತೆ ಅಂತ. ಅದಾಗಲೇ ನನ್ನ ಹಿಂದಿನ ವೀಡಿಯೋದಲ್ಲೂ ಸಹ ಹೇಳಿದ್ದೆ, ಈ ಬಾರಿ ಡಿಸೆಂಬರ್ ಒಂದರಂದು ಎಕ್ಸಾಮ್ ಇರುತ್ತೆ ಅಂತ. ಸೊ ಅದನ್ನ ಈಗ ರೀಶೆಡ್ಯೂಲ್ ಮಾಡಿದ್ದಾರೆ. ಯಾವಾಗಂತಂದರೆ ಡಿಸೆಂಬರ್ ಫಿಫ್ಟೀನ್ತ್ಗೆ. ಸೊ ಇದಕ್ಕೆ ಕಾರಣ ಏನು ಎಂಬುದನ್ನು ಸಹ ಅವರು ಪಬ್ಲಿಕ್ ನೋಟಿಸಲ್ಲಿ ಕೊಟ್ಟಿದ್ದಾರೆ. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ದೇಶದಾದ್ಯಂತ ನೂರ ಮೂವತ್ತಾರು ಸಿಟಿಗಳಲ್ಲಿ ನಾವು ಇದನ್ನು ಈ ಎಕ್ಸಾಮ್ನ ನಡೆಸ್ತಾ ಇದ್ದು, due to administrative reasons the C TET is rescheduled on fifteen December two thousand twenty four. So ಅವರ ಅಡ್ಮಿನಿಸ್ಟ್ರೇಷನ್ಸ್ ಕಾರಣಗಳಿಂದ ಸಿ ಟೆಟನ್ನು ಹದಿನೈದನೇ ತಾರೀಕಿಗೆ ಮುಂದೂಡಲಾಗಿದೆ. In case number of candidate is more in any city, the exam may also be conducted on fourteen December. So ಅಂದರೆ ಫಾರ್ ಎಕ್ಸಾಂಪಲ್, ಈಗ ಬೆಂಗಳೂರು ಸಿಟಿಯಲ್ಲಿ ತುಂಬ ಜನ ಎಕ್ಸಾಮ್ ಬರೆಯೋರು ಇದ್ದಾರೆ ಅಂತಂದರೆ, ಸೊ ಅವರಿಗೆ ಹದಿನಾಲ್ಕನೇ ತಾರೀಕು ಮತ್ತು ಹದಿನೈದನೇ ತಾರೀಕು, ಸೊ ಎರಡೂ ದಿನದಲ್ಲಿ ಸಿ ಟೆಟ್ನ ಕಂಡಕ್ಟ್ ಮಾಡಲಾಗುತ್ತೆ. ಸೊ ಇದೇ ರೀತಿಯಾಗಿ the online application process is already started from seventeen nine two thousand twenty four. So ಇದು ಆಲ್ರೆಡಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಸೊ ಲಾಸ್ಟ್ ಡೇಟ್ ಸಹ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಿದೆ. The rest guidelines will be remain same as mentioned in the information bulletin. So ಉಳಿದಂತಹ ಎಲ್ಲ ಇನ್ಫಾರ್ಮೇಷನ್ ಸಹ ಸೇಮ್ ಆಗಿದೆ ಅಂತ ತಿಳಿಸಿದ್ದಾರೆ. ಸೊ ವೀಕ್ಷಕರೇ, ಇದಾಗಿತ್ತು ಇಂದಿನ ಮಾಹಿತಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ನೀಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ಎಲ್ಲ ರೀತಿಯಂಥ ಕೆಟೆಟ್, ಸಿ ಟೆಟ್ ಹಾಗೆ G P S T R, H S T R ಹುದ್ದೆಗಳ ಬಗ್ಗೆ ಸಹ ನಿಮಗೆ ಮಾಹಿತಿ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇಂದಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.